ಕುಮಟಾ ತಾಲೂಕಿನ ಮಾಸೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಶಾಲೂನ್ ಸಂಸ್ಥೆ ವತಿಯಿಂದ ಸ್ಕೂಲ್ ಬ್ಯಾಗ್ ವಿತರಿಸಲಾಯಿತು.
ಕುಮಟಾ ತಾಲೂಕಿನ ಮಾಸೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡ ಸರಳ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ ವಿತರಿಸಿ ಮಾತನಾಡಿದ ಶಾಲೂನ್ ಸಂಸ್ಥೆಯ ಮಾರ್ಕೆಟಿಂಗ್ ಮ್ಯಾನೇಜರ್ ವಿನಾಯಕ್ ನಾಯ್ಕ್ ಅವರು ಮಾತನಾಡಿ, ನಾವು ಶಾಲೆಗೆ ಹೋಗುವ ದಿನಗಳಲ್ಲಿ ಬ್ಯಾಗ್ ಖರೀದಿಸಲು ಸಾಧ್ಯವಾಗದೆ ಪ್ಲಾಸ್ಟಿಕ್ ಕವರ್ನಲ್ಲಿ ಪಠ್ಯಪುಸ್ತಕಗಳನ್ನು ಹಾಕಿಕೊಂಡು ಶಾಲೆಗೆ ಹೋಗುವ ಪರಿಸ್ಥಿತಿ ಇತ್ತು. ಈಗಿನ ಬಡ ಮಕ್ಕಳಿಗೆ ಅಂತಹ ಸ್ಥಿತಿ ಬರಬಾರದೆಂಬ ಕಾರಣಕ್ಕೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಿದ್ದೇವೆ. 100 ಬ್ಯಾಗ್ಗಳನ್ನು ವಿತರಿಸಲಿದ್ದು, ಈಗ ಸಾಂಕೇತಿಕವಾಗಿ ಒಂದಿಷ್ಟು ಬ್ಯಾಗ್ಗಳನ್ನು ವಿತರಿಸಿದ್ದೇವೆ. ಉಳಿದವುಗಳನ್ನು ಶಾಲೆಗೆ ತಲುಪಿಸುವ ವ್ಯವಸ್ಥೆ ಮಾಡುತ್ತೇವೆ. ನಮ್ಮೂರಿನ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದಬೇಕೆಂಬ ಸದುದ್ದೇಶದಿಂದ ಇಂಥ ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳುತ್ತಿದ್ದೇವೆ ಎಂದರು.
ಯಾಕಂತಂದ್ರೆ ಹಿಂದೊಮ್ಮೆ ನಾನು ಈ ಮಾಸೂರು ಶಾಲೆಗೆ ನಾನು ಬಂದಿದ್ದೆ. ಸೊ ಕೇವಲ ಒಬ್ಬ ನಾರ್ಮಲ್ ವ್ಯಕ್ತಿಯಾಗಿ ಮಾತ್ರ ಈ ಒಂದು ಶಾಲೆಗೆ ನಾವು ಆಗಮಿಸಿದ್ವಿ. ಸೊ ಅಂತ ಒಂದು ವ್ಯಕ್ತಿ ಇವತ್ತು ಒಂದು ಗೆಸ್ಟ್ ಆಗಿ ಈ ಒಂದು ಶಾಲೆಗೆ ನಾನು ಆಗಮಿಸಿರುವಂತದ್ದು ನಿಜಕ್ಕೂ ನನ್ನ ಪಾಲಿಗೆ ಇವತ್ತು ಸುದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸೊ ಅದರಲ್ಲೂ ಮುಖ್ಯವಾಗಿ ಏನಂತಂದ್ರೆ ಇವತ್ತು ಬ್ಯಾಗ್ ಅನ್ನ ವಿತರಣೆ ಮಾಡ್ತಿದ್ದೇವೆ ಸ್ಕೂಲಿಗೆ. ಸೊ ಒಂದು ಟೈಮಲ್ಲಿ ಸೊ ನಮ್ಗೆ ಸಿಂಗಲ್ ಒಂದು ಬ್ಯಾಗ್ ಅಂದ್ರೆ ಒಂದು ಸ್ಕೂಲ್ಗೆ ನಾವು ಹೋಗ್ಬೇಕಂತಂದವಾಗ ಯಾರಾದ್ರೂ ಒಂದು ಬ್ಯಾಗ್ ಕೊಡಿಸ್ತಾರೇನೋ ಅಂತ ಹತ್ತಿರುವಂತ ದಿನಗಳಿದಾವೆ. ಸೊ ಇವತ್ತು ಅಂತ ಒಂದು ಮೂಮೆಂಟ್ ಅನ್ನ ಕಳ್ಕೊಂಡು ಬಂದಿರುವಂತ ನಾವು ಇವತ್ತು 100 ಬ್ಯಾಗ್ ಅನ್ನ ವಿತರಿಸುವಂತ ಒಂದು ಕಾರ್ಯಕ್ರಮ ನನ್ನ ಮುಖಾಂತರ ನೆರವೇರ್ತದೆ ಅಂತಂದ್ರೆ ಅದು ನನ್ನ ಪಾಲಿಗೆ ದೇವರು ಒದಗಿಸಿಟ್ಟಿರುವಂತ ಒಂದು ಅದ್ಭುತವಾದಂತ ಅವಕಾಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸೊ ಇದು ಈ ಒಂದು ಹಿಂದಿನ ತಿಂಗಳಲ್ಲಿ ಚಿತ್ರದುರ್ಗ ಶಾಲೆಗೆ ಕೂಡ ಒಂದು 100 ಬ್ಯಾಗ್ಗಳನ್ನ ವಿತರಣೆ ಮಾಡಿದ್ವಿ. ಸೊ ಇದೇ ತರ ಸರ್ಕಾರಿ ಶಾಲೆ ಅಂತ ಬಂದಾವಾಗ ತುಂಬಾ ಖುಷಿ ವಿಚಾರ. ಮುಖ್ಯವಾಗಿ ಇವತ್ತು ತುಂಬಾ ಖೇದಕರವಾದ ಸಂಗತಿ ಏನಂತಂದ್ರೆ ಸರ್ಕಾರಿ ಶಾಲೆಗಳು ಅಳಿವಿನ ಅಂಚಿನಲ್ಲಿರುವಂತದ್ದು. ಸೊ ನಾವುಗಳೆಲ್ಲರೂ ಕೂಡ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದಿ ನಮ್ಮ ಒಂದು ಜೀವನವನ್ನ ನಾವು ಇವತ್ತು ಕಟ್ಕೊಂಡಿರುವಂತದ್ದು. ಬಟ್ ಇವತ್ತು ಸಿಚುವೇಶನ್ ಹೆಂಗಾಗಿದೆ ಅಂತಂದ್ರೆ ಎಲ್ಲಾ ಸರ್ಕಾರಿ ಶಾಲೆಗಳು ಕೂಡ ಅಳಿವಿನ ಅಂಚಿನಲ್ಲಿದೆ. ಸೊ ಅದಕ್ಕೆ ಕಾರಣಗಳು ಹಲವಾರು ಇರ್ಬೋದು. ಸೊ ಎಷ್ಟೋ ಜನ ಇವತ್ತು ಖಾಸಗೀಕರಣದತ್ತ ಮುಖ ಮಾಡ್ತಾ ಇರುವಂತದ್ದು ಮುಂದೊಂದು ದಿನ ಶಿಕ್ಷಣಕ್ಕೆ ಒಂದು ದೊಡ್ಡ ಆಘಾತಕರವಾದಂತಹ ಒಂದು ಸನ್ನಿವೇಶ ಬಂದು ಒದಗಬಹುದೇನೋ ಅನ್ನುವಂತ ಒಂದು ವಿಚಾರ ಇರುವಂತದ್ದು. ಸೊ ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಮುಖ್ಯವಾಗಿ ಜೀರ್ಣೋದ್ಧಾರವನ್ನ ಮಾಡಬೇಕು ಅಥವಾ ಸರ್ಕಾರಿ ಶಾಲೆಗಳನ್ನ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೋಸ್ಕರ ಏನೆಲ್ಲ ಕೆಲಸವನ್ನ ಮಾಡಬಹುದು, ಸೊ ಆ ಕೆಲಸವನ್ನ ಮಾಡ್ಲಿಕ್ಕೆ ನಾವು ಯಾವತ್ತು ಸದಾ ಮುಂದೆ ಹೆಜ್ಜೆಯನ್ನು ಇಟ್ಟಿರ್ಬೇಕಂತ ಇಷ್ಟಪಡ್ತಿರುವಂತದ್ದು. ಸೊ ಮುಂಬರುವ ದಿನಗಳಲ್ಲಿ ಒಂದು ಸುಮಾರು ಒಂದು ಕನಿಷ್ಠ 100 ಸರ್ಕಾರಿ ಶಾಲೆಗಳನ್ನ ನಮ್ಮ ಸ್ವಂತಕ್ಕೆ ಪಡ್ಕೊಂಡು ಆ ಸರ್ಕಾರಿ ಶಾಲೆಗಳನ್ನ ಜೀರ್ಣೋದ್ಧಾರ ಮಾಡ್ಬೇಕನ್ನಂತ ಒಂದು ಯಥೇಚ್ಛವಾದ ಗುರಿಯನ್ನು ಇಟ್ಕೊಂಡು ಮುಂದೆ ಸಾಗ್ತಿರುವಂತದ್ದು ಅದರ ಒಂದು ಪ್ರಥಮ ಹೆಜ್ಜೆ ಇದು ಅಂತ ಹೇಳ್ಬೋದು. ಇವತ್ತೊಂದು ಸ್ಕೂಲಿಗೆ ಬ್ಯಾಗ್ ಕೊಡುವಂತದ್ದು ಒಂದು ಶಾಲೆಗೆ ಒಂದು ಪ್ರಥಮ ಹೆಜ್ಜೆ ಅಂತ ಹೇಳ್ಬೋದು. ಸೊ ಅದೇ ತರದಲ್ಲಿ ಇವತ್ತು ನಮ್ಮ ವಿದ್ಯಾರ್ಥಿಗಳು ನಮ್ಮ ದೇಶದ ಮುಂದಿನ ರೂವಾರಿಗಳು, ನಮ್ಮ ದೇಶವನ್ನ ಮುನ್ನಡೆಸಬೇಕಾದಂತವ್ರು ನಮ್ಮ ಮುದ್ದು ವಿದ್ಯಾರ್ಥಿಗಳಾಗಿರ್ತಾರೆ. ಸೊ ಅವ್ರಿಗೆ ಮನೆಯ ಮೊದಲ ಪಾಠಶಾಲೆ, ತಾಯಿಯೇ ಮೊದಲನೇ ಗುರು. ಸೊ ಆ ಒಂದು ಇದನ್ನ ದಾಟಿದ ನಂತರ ಅದು ಮೊದಲನೇ ಹೆಜ್ಜೆ ಅಂತ ಹೇಳ್ಬೋದು. ಆ ಮೊದಲನೇ ಹೆಜ್ಜೆಯನ್ನು ದಾಟಿ ಬಂದ ನಂತರ ವಿದ್ಯೆ ಕಲಿಸುವಂತ ಒಂದು ಶಿಕ್ಷಣ ಸಂಸ್ಥೆ, ಅದರಲ್ಲೂ ಕೂಡ ಸರ್ಕಾರಿ ಶಾಲೆಗಳು. ಇವತ್ತು ಎಷ್ಟೋ ಜನ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಶಿಕ್ಷಣವನ್ನ ನೀಡಲಿಕ್ಕೆ ತುಂಬಾ ಮೊದಲಿಂದಲೂ ಕೂಡ ತುಂಬಾ ಪ್ರಾಮುಖ್ಯತೆಯನ್ನ ನೀಡಿರುವಂತದ್ದು. ಸೊ ಇವತ್ತು ಖಾಸಗೀಕರಣ ಬಂದಿದೆ, ಖಾಸಗಿ ಶಾಲೆಗಳು ತಲೆ ಎತ್ತಿದ್ದಾವೆ. ಸೊ ಮೊದಲಿಂದನೂ ಕೂಡ ಸರ್ ಎಂ ವಿಶ್ವೇಶ್ವರಯ್ಯ ಇರ್ಬೋದು, ಆ ತರದ ತುಂಬಾ ದಾರ್ಶನಿಕರು ಸರ್ಕಾರಿ ಶಾಲೆಗಳಲ್ಲಿ ಓದಿ ಅತ್ಯುತ್ತಮವಾದ ಸಾಧನೆಗಳನ್ನ ಕೊಟ್ಟಿರುವಂತದ್ದು ಇತಿಹಾಸ, ಸರಿನಾ? ಸೊ ಅಂತ ಒಂದು ಇತಿಹಾಸವನ್ನು ಮತ್ತೆ ಮರುಕಳಿಸ್ಬೇಕಂದ್ರೆ ಸರ್ಕಾರಿ ಶಾಲೆಗಳಿಂದ ಅತ್ಯುತ್ತಮವಾದ ಒಂದು ಪ್ರತಿಭೆ ಹೊರಗಡೆ ಬರಬೇಕು. ಸೊ ಎಲ್ಲರೂ ಕೂಡ ಒಂದು ಅವಕಾಶ ಸಿಗ್ಬೇಕು. ಸೊ ಸರ್ಕಾರಿ ಶಾಲೆಯ ಮಕ್ಕಳು ತುಂಬಾ ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ಬೇಕು. ಸೊ ನಮ್ಮ ದೇಶವನ್ನ ಮುನ್ನಡೆಸಬೇಕಾದಂತ ವಿದ್ಯಾರ್ಥಿಗಳಿಗೆ ಸರಿಯಾದಂತ ಶಿಕ್ಷಣ ವ್ಯವಸ್ಥೆ ಸಿಗ್ಬೇಕು. ಸೊ ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಏನೆಲ್ಲ ಸಹಾಯ ಸಹಕಾರಗಳು ಆಗ್ತವೆ, ಸೊ ಅವುಗಳನ್ನೆಲ್ಲವನ್ನ ಮಾಡ್ಲಿಕ್ಕೆ ಮುಂದಿನ ದಿನಗಳಲ್ಲಿ ನಾವು ಸಿದ್ಧರಿದ್ದೇವೆ.
ಎಸ್ಡಿಎಂಸಿ ಅಧ್ಯಕ್ಷ ಮಂಜುನಾಥ್ ಗುನಗ ಮಾತನಾಡಿ, ಶಾಲೂನ್ ಸಂಸ್ಥೆಯ ಸಾಮಾಜಿಕ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುವ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಕ್ಕಳು ಒಳ್ಳೆಯ ಉದ್ಯೋಗ ಪಡೆದ ಮೇಲೆ ಸರ್ಕಾರಿ ಶಾಲೆಗಳನ್ನು ಬೆಳೆಸುವ ಗುಣ ರೂಢಿಸಿಕೊಂಡರೆ ಖಂಡಿತ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಕಾಣಲು ಸಾಧ್ಯ ಎಂದು ಅಭಿಪ್ರಾಯಿಸಿದರು. ಈ ಸಂದರ್ಭದಲ್ಲಿ ಬ್ಯಾಗ್ ವಿತರಿಸಿದ ಶಾಲೂನು ಸಂಸ್ಥೆಯ ಮಾರ್ಕೆಟಿಂಗ್ ಮ್ಯಾನೇಜರ್ ವಿನಾಯಕ್ ನಾಯ್ಕ್ ಅವರನ್ನ ಶಾಲಾ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ಥಳೀಯರಾದ ಶಾರದಾ ಪಟಗಾರ್, ಸಾಯಿಶ್, ಪ್ರಿಯಾಂಕಾ, ಸವಿತಾ ನಾಯ್ಕ್ ಇತರರು ಇದ್ದರು.
ಆಗಿದ್ದಿರ್ಬೋದು. ಸೊ ಅಂತ ಸನ್ನಿವೇಶಗಳು ನಮ್ಮ ಕೈಲಾದ ಸೇವೆಯನ್ನು ನಾವು ಮಾಡ್ಬೇಕನ್ನುವಂಥ ಮಹದಾಸೆಯಿಂದ ನಾವೊಂದು ಉದ್ಯೋಗವನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ದೇವರ ಅನುಗ್ರಹದಿಂದ ಇವತ್ತು ನಮ್ಮ Shalom Securities Trading OPC Private Limited ಒಂದು ಕಂಪನಿನ ಆರಂಭ ಮಾಡಿದ್ವಿ. ಸೊ ಆ ಕಂಪನಿಯ ಹೆಡ್ ಆಫೀಸ್ ಬಂದ್ಬಿಟ್ಟು ಶಿವಮೊಗ್ಗ, ಶ್ರೀಯುತ ವೆಂಕಟೇಶ್ ಬಿ ಇವರ ನೇತೃತ್ವದಲ್ಲಿ MD ಆಗಿ ಒಂದು ನೇತೃತ್ವವನ್ನು ವಹಿಸ್ಕೊಂಡ್ರು. ಸೊ ಇವರ ಒಂದು ಸಮ್ಮುಖದಲ್ಲಿ ಒಂದು ಕಂಪನಿನ ಆರಂಭ ಮಾಡಿದ್ವಿ. ಸೊ ಕಂಪನಿ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ಸೊ ಬೆಳೀತಾನೆ ಇದೆ ದೇವರ ಆಶೀರ್ವಾದ, ಹಾಗೆ ಎಷ್ಟೋ ಜನರ ಪಾಲಕರ, ಪೋಷಕರ ಆಶೀರ್ವಾದ ನಮ್ಮ ಸಂಸ್ಥೆ ಮೇಲೆ ಇರುವುದರಿಂದ ಇವತ್ತು ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಸೊ ಹಾಗೆ ನಾವು ಕಂಡಂತ ಕನಸು ಎಷ್ಟೋ ಸರ್ಕಾರಿ ಶಾಲೆಗಳನ್ನ ಮತ್ತು ಬಡ ವಿದ್ಯಾರ್ಥಿಗಳನ್ನ ಮತ್ತು ಅನಾಥಾಶ್ರಮಗಳಿಗೆ ಅಕ್ಕಿ ಕೊಡೋದಾಗಿರ್ಬೋದು ಅಥವಾ ಅವ್ರಿಗೆ ಊಟದ ವ್ಯವಸ್ಥೆ ಮಾಡೋದಾಗಿರ್ಬೋದು. ಇದು ಆರನೇ ಸ್ಕೂಲ್ ಇದು. ಸೊ ವಿದ್ಯಾರ್ಥಿಗಳಿಗೆ ನಾವು ಒಂದು ಬ್ಯಾಗ್ ವಿತರಣೆ ಮಾಡ್ತಿರುವಂಥದ್ದು. ಇನ್ನು ಮುಂಬರುವ
Canara plus news, Kumta.